ದೇವ ನೀ ನಂದ ಮುಖದಳು ಕುಣಿ ಕುಣಿ ದಾಡುತ್ತೇವಿಸ ಮುಖದಳು ಕುಣಿ ಕುಣಿ ದಾಡುತ್ತೇವಿಸು ಜ್ಯೋತಿಷಮದೇ ಗರಣನೇ ಎನ್ನ ಪರಾದವನ್ನಿತ ಜ್ಯೋತಿಷಮದೇಗರಣ ಪರಾದವನ್ನಿತ ವೇಯಿ ನೆನ್ನ ಮುಖದೊಳು ಕುಣಿ ಕುಣಿ ದಾಡುತೆ ವಾಪಿತು ವೇಯಿ ನೆನ್ನ ಮುಖ कु कूनी दाड़ूते वी कृपया तो निबकु सल हु हुपुनक पामय वाहिनी कृपया तोरी भकुतर सल विपुनक हुए विपुनक पामय वहींनी माला कवर पुस ಪುಸ್ತಕ ಪಂಕಜಾರಿಣಿ ಜಪಮಣಿ ಮಾಲಾ ಪುಸ್ತಕ ಪಂಕಜಾರಿಣಿ ವಾಗ್ದೇವಿ ನೀಂ ಮುಖದೊಳು. ಕುಣಿ ಕುಣಿ ದಾಡುತೆ ವಾ ಪಿ ಸೌ ವೇವೀ ನೀಂ कुणि कोणि दाड़ते वो वनुगयने कनक भरणे प्रणत जनाति विभंजने वनरगनय ने कनक भरणे प्रणत जनाति विभंजने मन मुन पूजी से ಮಾನಸ ಮಂದಿರೇ ಬರೆತ ಮನಬು ನಿರೋ ನಿನ್ನ ಪೂಜಿಸಿ ಬೇಡುವೆ ಮಾನಸ ಮಂದಿರೇ ಬಾರೆತ ವಾಗ್ದೇವಿ ನೀ ಮುಖದೊಳು ಮುಖದಳು ಕುಣಿ ಕುಣಿ ದಾಡುತ್ತೆ ವಾಸಿಸು ವಾಗ್ದೇವಿ ನೀ